ಈಡೆನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಇದು ಈಡೆನ್ಸ್ ನ್ಯೂಸ್ನ ಫಲಶ್ರುತಿ ಆಗಿದೆ. ಈಡೆನ್ಸ್ ನ್ಯೂಸ್ನಲ್ಲಿ ವರದಿಯಾದ ಕೂಡಲೇ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಕೆಸರು ಗದ್ದೆ ಅಂತ ಕೊಟ್ಟೂರಿನ ರಸ್ತೆ, ಇನ್ನು vijayanagara ಜಿಲ್ಲೆಯ ಕೊಟ್ಟೂರು ತಾಲೂಕು ಸಂತೆ ಮಾರ್ಕೆಟ್ಗೆ ಗರಸು ಮಣ್ಣನ್ನ ಹಾಕುವುದರ ಮೂಲಕ ಕಾಯಕಲ್ಪವನ್ನ ಮಾಡಲಾಗಿದೆ. ಇನ್ನು ಪ್ರತಿ ಗುರುವಾರದ ದಿನದಂದು ಕೊಟ್ಟೂರಿನ ತೇರು ಬಯಲಿನಲ್ಲಿ ಸಂತೆ ನಡೆಯುತ್ತಿದ್ದು, ಇಲ್ಲಿ ನಡೆಯುವ ಸಂತೆಗೆ ಕೇವಲ ಕೊಟ್ಟೂರಿನ ಜನತೆ ಅಲ್ಲದೆ ಪಕ್ಕದ ಹಲವು ಗ್ರಾಮಗಳಿಂದ ಸಂತೆಗೆ ಆಗಮಿಸಿ ತರಕಾರಿಯನ್ನ ಕೊಳ್ತಿದ್ರು. ಆದ್ರೆ ಇತ್ತೀಚೆಗೆ ಎಡಬಿಡದೆ ಸುರಿದ ಮಳೆಯಿಂದ ಸಂತೆ ಕೆಸರಿನ ಗೊಚ್ಚೆಯಂತೆ ಆಗಿತ್ತು. ಇನ್ನು ಇದರಿಂದ ಸಾರ್ವಜನಿಕರು ತರಕಾರಿಯನ್ನ ಕೊಳ್ಳಲು ಹರಸಾಹಸವನ್ನ ಪಡಬೇಕಾಗಿತ್ತು. ಇದರ ಬೆನ್ನಲ್ಲೇ ನಮ್ಮ ಈಡೆನ್ಸ್ ಸುದ್ದಿವಾಹಿನಿಯು ಇದರ ವರದಿಯನ್ನ ಕೂಡ ಬಿತ್ತರಿಸಿತ್ತು. ಅದರ ಪರಿಣಾಮ ಈಗ ಸ್ಥಳೀಯ ಪಟ್ಟಣ ಪಂಚಾಯಿತಿಯವರು ಎಚ್ಚೆತ್ತುಕೊಂಡು ಸಂತೆ ನಡೆಯುವ ಸ್ಥಳಕ್ಕೆ ಗರಸು ಮಣ್ಣನ್ನ ಹಾಕುವುದರ ಮುಖಾಂತರ ಸಾರ್ವಜನಿಕರಿಗೆ ಆಗುವಂತಹ ತೊಂದರೆಯನ್ನ ಬಗೆಹರಿಸುತ್ತಿರುವುದು ಹಾಗೂ ಏನು ತಗ್ಗು ದಿಣ್ಣೆಗಳಿಂದ ಕೂಡಿದ್ದು ಆ ಸ್ಥಳದಲ್ಲಿ ಜೆಸಿಬಿ ಮುಖಾಂತರ ನೆಲವನ್ನ ಸಮತಟ್ಟಾಗಿ ಕೂಡ ಮಾಡಲಾಗ್ತಾ ಇದೆ. ಇದು ನಮ್ಮ ಈಡೆನ್ಸ್ ವಾಹಿನಿಯ ಫಲಶ್ರುತಿಯ ಪಟ್ಟಿಗೆ ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಈಗ ಆಗ್ತಾ ಇರುವಂತದ್ದು. ಎಸ್, ಏನು ವಿಜುವಲ್ಸ್ ನೀವು ಅಬ್ಸರ್ವ್ ಮಾಡ್ತಾ ವರದಿಗೆ ಮುನ್ನ ಯಾವ ರೀತಿ ಆಗಿತ್ತು, ವರದಿಯ ನಂತರ ಯಾವ ರೀತಿ ಆಗಿದೆ ಅಂತ ಅಂದ್ರೆ, ಅಲ್ಲಿ ಏನು ಕೊಟ್ಟೂರು ಮಾರ್ಕೆಟ್ ಅನ್ನೋದು ದೊಡ್ಡ ಮಾರ್ಕೆಟ್ ಕೂಡ ಆಗಿರುತ್ತೆ. ಅಂದ್ರೆ ಇತ್ತೀಚೆಗೆ ಬಹಳಷ್ಟು ಮಳೆ ಕೂಡ ಬರ್ತಾ ಇದೆ, ಇದರಿಂದ ಒಂದ್ ರೀತಿಯಾಗಿ ಕೆಸರು ಗದ್ದೆ ಅಂತ ಆಗಿತ್ತು ಮಾರ್ಕೆಟ್. ನೀವು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ವರದಿಗೆ ಮುನ್ನ ಫುಲ್ಲು ಕೆಸರು ಗದ್ದೆ ತರ ಆಗಿದೆ. ಅಲ್ಲಿ ಜನರು ಓಡಾಡೋದಕ್ಕೂ ಬಹಳಷ್ಟು ಕಷ್ಟ ಆಗ್ತಾ ಇತ್ತು. ಇನ್ನು ಸಾರ್ವಜನಿಕರು ಅಲ್ಲಿ ಮಾರ್ಕೆಟ್ ನಲ್ಲಿ ಬಂದು ಏನಾದ್ರೂ ಕೊಳ್ಬೇಕು ಅಂದ್ರೂ ಕಷ್ಟ ಆಗ್ತಾ ಇತ್ತು. ಕಾಲೆಲ್ಲ ಹೂತು ಹೋಗೋ ಪರಿಸ್ಥಿತಿ ಕೂಡ ಅಲ್ಲಿ ಬಂದಿತ್ತು. ಇನ್ನು ಈ ಏನು ಈ ವರದಿಯನ್ನ ನಮ್ಮ ಈಡೆನ್ಸ್ ವಾಹಿನಿ ಪ್ರಸಾರ ಕೂಡ ಮಾಡುತ್ತೆ. ಪ್ರಸಾರವಾದ ಬೆನ್ನಲ್ಲೇ ಅಧಿಕಾರಿಗಳು ಈಗ ಎಚ್ಚೆತ್ಕೊಂಡು ಏನು ಆ ಕೊಟ್ಟೂರಿನ ಮಾರ್ಕೆಟ್ ರಸ್ತೆಯನ್ನ ಸರಿಪಡಿಸಿದ್ದಾರೆ. ಜೆಸಿಬಿ ಮೂಲಕ ಗರಸು ಮಣ್ಣನ್ನ ಅಲ್ಲಿಗೆ ಹಾಕ್ಸಿರುವಂತದ್ದು. ಇನ್ನು ದಿಣ್ಣೆಗಳು ಏನಿತ್ತು ಅದನ್ನು ಕೂಡ ಈಗ ಸರಿಪಡಿಸಿದ್ದಾರೆ. ಇದರಿಂದ ಸಾರ್ವಜನಿಕರು ಬಹಳಷ್ಟು ಏನು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿನ ಬೀದಿ ಬದಿ ವ್ಯಾಪಾರಿಗಳು ಕೂಡ ಒಂದ್ ರೀತಿಯಾಗಿ ನೆಮ್ಮದಿಯನ್ನ ತಂದಿರುವಂತದ್ದು. ಈ ರೀತಿಯಾಗಿ ಏನು ವರದಿಗೆ ಮುನ್ನ ಅಲ್ಲಿ ಯಾವ ರೀತಿಯಾಗಿ ಕೆಸರು ಗದ್ದೆಯಂತೆ ಆಗಿತ್ತು. ಇನ್ನು ಗಾಡಿ ಓಡಾಡ ಓಡಾಡೋದಿರ್ಲಿ, ನಡ್ಕೊಂಡು ಹೋಗೋದಕ್ಕೂ ಕೂಡ ಬಹಳಷ್ಟು ಕಷ್ಟ ಆಗ್ತಾ ಇತ್ತು. ಆ ಪರಿಸ್ಥಿತಿಯಲ್ಲಿ ಉಂಟಾಗಿತ್ತು. ನಮ್ಮ ಈಡೆನ್ಸ್ ವಾಹಿನಿ ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಲ್ಲಿನ ಏನು ಪಟ್ಟಣ ಪಂಚಾಯತಿಯವರೀಗ ಎಚ್ಚೆತ್ತುಕೊಂಡು ರಸ್ತೆಯನ್ನ ಸರಿಪಡಿಸಿದ್ದಾರೆ ಮತ್ತು ಅಲ್ಲಿ ಗರಸು ಮಣ್ಣನ್ನ ಹಾಕಿರುವಂತದ್ದು ಮಾರ್ಕೆಟ್ನಲ್ಲಿ. ಒಂದ್ ರೀತಿಯಾಗಿ ಅಲ್ಲಿನ ವ್ಯಾಪಾರಸ್ಥರು ಮತ್ತು ತರಕಾರಿ ಹಣ್ಣು ಹಂಪಲ ಏನು ಕೊಳ್ಳಿಕ್ಕೆ ಬರ್ತಾ ಇದ್ರು ಅವರು ಕೂಡ ಈಗ ನಿಟ್ಟುಸಿರನ್ನ ಬಿಟ್ಟಿರುವಂತದ್ದು.
ಮೇಲೆ काय एक अर्धा घंटे एक साथ होते हाँ दबट मत कर दो।
ಎಸ್ ಏನು ಕೊಟ್ಟೂರಿನ ಮಾರ್ಕೆಟ್ ಗದ್ದೆಯಂತ ಆಗಿತ್ತು, ಕೆಸರು ಗದ್ದೆ ಅಂತ ಆಗಿತ್ತು. ಬಹಳಷ್ಟು ಹಿಂಸೆ ಕೂಡ ಪಡ್ತಾ ಇದ್ರು ಜನರು. ಇದನ್ನ ನಮ್ಮ ಈಡೆನ್ಸ್ ಈಗ ವರದಿಯ ಏನು ವರದಿಯನ್ನ ಬಿತ್ತರಿಸಿದ ಕೂಡಲೇ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು ಈಗ ರಸ್ತೆಯನ್ನ ಸರಿಪಡಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಮಾಹಿತಿಯನ್ನ ನೀಡಲು ವರದಿಗಾರ ರವೀಂದ್ರ ನನ್ನೊಟ್ಟಿಗೆ ಇದ್ದಾರೆ. ಎಸ್ ರವೀಂದ್ರ, ಯಾವ ರೀತಿಯಾಗಿ ಅಲ್ಲಿ ಏನು ಅಧಿಕಾರಿಗಳು ಎಚ್ಚೆತ್ಕೊಂಡು ಒಂದು ಕೆಸರು ಗದ್ದೆ ಅಂತಿದ್ದಂತ ಕೊಟ್ಟೂರಿನ ಮಾರ್ಕೆಟ್ ರಸ್ತೆನ ಸರಿಪಡಿಸಿದ್ದಾರೆ ಮತ್ತು ಈಗ ಅಲ್ಲಿನ ವ್ಯಾಪಾರಿಗಳು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಇದೆ ರವೀಂದ್ರ?
ನಮಸ್ತೆ ಮೇಡಮ್. ಮೇಡಮ್, ಇಲ್ಲಿ ಕೊಟ್ಟೂರು, vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನಲ್ಲಿ ಸಂತೆ ಮಾರ್ಕೆಟ್ ಕೆಸರು ಗದ್ದೆ ಅಂತ ಆಗಿತ್ತು ಮೇಡಮ್. ಇದು ವರದಿ ನಮ್ ಚಾನಲ್ ವರದಿ ಆದ್ಮೇಲೆ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇನ್ ಎರಡು ದಿನ ಹಿಂದೆನೆ ಇದೆಲ್ಲ ರೆಡಿ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಯಾವಾಗ ಸರಿಪಡಿಸಿರುವಂತದ್ದು ರವೀಂದ್ರ?
ಮೇಡಮ್, ಇದು ನಿನ್ನೆ ಸಾಯಂಕಾಲ ಮಧ್ಯಾಹ್ನ ನಾಲ್ಕು ಗಂಟೆ ಆಗಿದೆ ಮೇಡಮ್. ಅವಾಗೆಲ್ಲ ರೆಡಿ ಮಾಡಿದ್ದಾರೆ ಮೇಡಮ್.
ಹ್ಮ್ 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 ಅಲ್ಲಿನ ವ್ಯಾಪಾರಿಗಳು ಇವಾಗ ಸ್ವಲ್ಪ ಖುಷಿಯನ್ನ ಪಡ್ತಾ ಇದ್ದಾರೆ. ಅಂದ್ರೆ ಯಾವ ರೀತಿಯಾಗಿ ಮೆಚ್ಚುಗೆಯನ್ನ ವ್ಯಕ್ತಪಡ
ವ್ಯಾಪಾರಿಗಳು ಅದೇ ವ್ಯಾಪಾರಿಗಳು ಅದನ್ನೇ ಹೇಳ್ತಿದ್ದಾರೆ ಮೇಡಮ್, ನಿಮ್ ಚಾನಲ್ ಅಲ್ಲಿ ವರದಿ ಆದ್ಮೇಲೆ ಅಧಿಕಾರಿ ಇದೆಲ್ಲ
ಹ್ಮ್ ಹ್ಮ್
ಕ್ಲೀನ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಮೇಡಮ್.
ಹ್ಮ್ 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 ವರದಿಗೆ ಮುನ್ನ ಈ ಬಗ್ಗೆ ಹೇಳಿದ್ರ ಅಲ್ಲಿನ ವ್ಯಾಪಾರಿಗಳು ಅಧಿಕಾರಿಗಳಿಗೆ ತಿಳಿಸಿದ್ರ ಈ ರೀತಿ ಆಗಿದೆ ಅಂತ?
ಹಾ, ಹೇಳಿದ್ರು ಮೇಡಮ್. ಅದಕ್ಕೆ ವ್ಯಾಪಾರಿಗಳು ಬಹಳ ತೊಂದರೆಯಲ್ಲಿದೆ ಇದು, ಅಜ್ಜ ಅಜ್ಜಿ ಅಪ್ಪ ಅಮ್ಮ ಎಲ್ಲ ಜನ ಬರ್ತಾರ ತರಕಾರಿ ಮಾ ತಗೊಳಕ್ಕೆ, ಇಲ್ಲಿ ಅಡ್ಡಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರು ಮೇಡಮ್ ಅವರು.
ಹ್ಮ್ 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 ಈಗ ಅಲ್ಲಿ ಏನ್ ಮಣ್ಣು ಹಾಕಿದ್ದಾರೆ, ಈಗ ಮಳೆ ಬಂದ್ರು ಕೂಡ ಏನು ತೊಂದರೆ ಆಗಲ್ಲ ಅಲ್ಲ ಮತ್ತೆ?
ಇಲ್ಲ ಮೇಡಮ್, ಅದು ಮತ್ತೆ ಮಳೆ ಬಂದ್ರೆ ಏನ್ ತೊಂದರೆ ಆಗಲ್ಲ ಮೇಡಮ್. ಇದು ಒಂದು ಆ ಒಂದೇ ಮೂರು ನಾಲ್ಕು ಲಾರಿ ಮಣ್ಣು ಹಾಕಿದ್ದಾರೆ ಮೇಡಮ್.
ಹ್ಮ್ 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 ಎಸ್ ಎಸ್ ರವೀಂದ್ರ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ನಮ್ಮ ಈಡೆನ್ಸ್ ನ ಫಲಶ್ರುತಿ ಕೂಡ ಇದಾಗಿರುವಂತದ್ದು. ಅಂದ್ರೆ ಕೊಟ್ಟೂರಿನ ಮಾರ್ಕೆಟ್ ರಸ್ತೆಯನ್ನ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಸರಿಪಡಿಸಿದ್ದಾರೆ. ರೀತಿಯಾಗಿ ಅಲ್ಲಿನ ಬೀದಿ ವ್ಯಾಪಾರಿಗಳು ನಿಟ್ಟುಸಿರನ್ನ ಬಿಡ್ತಾ ಇರುವಂತದ್ದು. ಬಹಳಷ್ಟು ಸಲ ಈ ಬಗ್ಗೆ ಗಮನಕ್ಕೆ ತಂದಿದ್ರು, ಆದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಬಿತ್ತರಿಸಿದ ಈಗ ಏನು ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿ ಗರಸು ಮಣ್ಣನ್ನ ಕೂಡ ಹಾಕಿ ರಸ್ತೆನ ಸರಿಪಡಿಸಿರುವಂತದ್ದು.
ಮೇಲೆ ಹಾಂ काय एक अर्धा घंटे एक तास ಹಾಂ ದೊಡ್ಡ ಬರ್ತದೆ ಜೆ ಸಿ ಬಿ.
ಎಸ್ ಬನ್ನಿ, ಈ ಬಗ್ಗೆ ಮಾತನಾಡಲು ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳ ಉಪಾಧ್ಯಕ್ಷರಾದಂತ ನಾಗರಾಜ ಗೌಡನೊಟ್ಟಿಗೆ ಇದ್ದಾರೆ. ಎಸ್ ಸರ್, ಯಾವ ರೀತಿಯಾಗಿ ಅಲ್ಲಿ ಸರಿಪಡಿಸುವ ಕೆಲಸವನ್ನ ಮಾಡಿದ್ದಾರೆ ಮತ್ತು ಇವಾಗ ಒಂದ್ ರೀತಿಯಾಗಿ ನೆಮ್ಮದಿಯನ್ನ ತಂದಿದ್ಯಾ?
ನೆಮ್ಮದಿ ತಂದಿದೆ madam. K S Nagaraj Gowda madam. ನಮಸ್ತೆ ಮೇಡಮ್. ನಮಸ್ತೆ.
ಹ್ಮ್ ಹ್ಮ್ ನಮಸ್ತೆ ಸರ್, ಹೇಳಿ.
ನಮ್ಮ ಕೊಟ್ಟೂರಿನಲ್ಲಿ ಏನಾಗಿತ್ತು ಅಂದ್ರೆ ಹಿಂದೆ ಒಂದ್ಸತಿ ಮಣ್ಣು ಹಾಕೊಟ್ಟಿದ್ರು ಮೇಡಮ್. ಅದೇ ಇದು ತೇರ್ ಬೈಲು ಅಂತ ಜಾಗ ಇಲ್ಲ ರೀ ಅಲ್ಲಿ ಮಾರ್ಕೆಟ್ ಮಾಡಕ್, ತರಕಾರಿ ಮಾರ್ಕೆಟ್ ಮಾಡಕ್ ಜಾಗ ಇಲ್ಲ ಕೊಟ್ಟೂರಲ್ಲಿ. ಎಲ್ಲ ಡಿಮ್ಯಾಂಡ್ ಇದಾವೆ, ಗೌರ್ಮೆಂಟ್ ಜಾಗಗಳು ಗುರುತಿಸ್ತಾರೆ ಅಂತ ಹೇಳಿದ್ದಾರೆ ಚೀಫ್ ಆಫೀಸರ್. ಜಾಗಗಳು ಯಾವ ಇಲ್ಲ ಮೇಡಮ್ ಅವರೇ. ತರಕಾರಿ ಮಾರ್ಕೆಟಿಗೆ ಅನುಕೂಲ ಆಗುವಂತ ಜಾಗಗಳು ಯಾವ ಇಲ್ಲ ಮೇಡಮ್ ಅವರೇ. ಹಂಗಾಗಿ ಸದ್ಯ ತೇರ್ ಬೈಲ್ನಲ್ಲೇ ಮಾಡ್ತಾ ಇದ್ದಾರೆ. ಮೊದ್ಲಿಂದ ತೇರ್ ಬೈಲ್ನಲ್ಲೇ ತರಕಾರಿ ಮಾರಾಟ ಮಾಡ್ತಾ ಇದ್ರು. ಅಲ್ಲಿ ಒಂದ್ ಸ್ವಲ್ಪ ಮಳೆ ಬಂದ ಕೆಸರು ಗದ್ದೆ ಆದಂಗೆ ಆಗಿತ್ರಿ ಮೇಡಮ್ ಅವರೇ. ಬಹಳ ಒಟ್ಟು ಕೆಸರು ಗದ್ದೆ ಅನ್ನಂಗೆ ಆಯ್ತು. ನಮ್ಮ ನಿಮ್ಮ ಸುದ್ದಿ ವಾಹಿನಿಯವರು ಮತ್ತು ಇನ್ನಿತರ ಪತ್ರಕರ್ತರು ಇದನ್ನ ಇದ್ರಲ್ಲಿ ಹಾಕಿದ್ರು ಮೇಡಮ್ ಅವರೇ. ಆಗ್ಲೇ ಇದು ಮಾಡಿದ್ರು. ನಾವು ಕೂಡ ಚೀಫ್ ಆಫೀಸರ್ ಹತ್ರ ಫಸ್ಟ್ ಗೆ ಮನವಿ ಮಾಡಿದ್ವಿ ಮೇಡಮ್ ಅವರೇ. ಮಾತಾಡಿ ಬಂದಿದ್ವಿ ಚೀಫ್ ಆಫೀಸರ್ ಹತ್ರ, ಮುಖ್ಯಾಧಿಕಾರಿಗಳ ಹತ್ರ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳ ಹತ್ರ. ಅವರು ಕೂಡ ನಮಗೆ ಸ್ಪಂದನೆ ಮಾಡಿ ಮತ್ತು ಪತ್ರಿಕೆ ವರದಿಗಾರರು ಕೂಡ ನಮಗೆ ಇದನ್ನ ಸುದ್ದಿ ಮಾಡಿದ್ರು. ಮತ್ತು ನಿಮ್ಮ ಲೈನ್ ನಿಮ್ಮ ಲೈವ್ ನಲ್ಲಿ ರವಿ ಅವರು ಕೂಡ ಸುದ್ದಿ ಮಾಡಿದ್ರು ಮೇಡಮ್ ಅವರೇ. ಆ ಸುದ್ದಿಗೆ ಮನವಿ ಮಾಡಿ ಮತ್ತು ನಮ್ಮ ಬೀದಿ ವ್ಯಾಪಾರಿಗಳು ಟಿವಿ ಸಿ ಮೆಂಬರ್ಗಳ ಮನವಿಗೆ ಸಹಕರಿಸಿದ್ದಾರೆ ಮುಖ್ಯಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅಧಿಕಾರಿಗಳು ಮತ್ತು ಇನ್ನು ಇತರ ಅಧಿಕಾರಿಗಳು ಸಹಕಾರ ಮತ್ತು ಪಟ್ಟಣ ಪಂಚಾಯತಿ ಎಲ್ಲಾ ಸಿಬ್ಬಂದಿ ಮತ್ತು ಪೌರ ಕಾರ್ಮಿಕರ ಸಹಕಾರದೊಂದಿಗೆ ಇದನ್ನು ಸ್ವಚ್ಛತೆ ಮಾಡಿ ಕೊಟ್ಟಿದ್ದಾರೆ ಜೆಸಿಬಿ ಯಂತ್ರದ ಮುಖಾಂತರ ಮತ್ತು ಗರ್ಸ್ ಮಣ್ಣು ಹಾಕಿ ಕೊಟ್ಟಿದ್ದಾರೆ ಮೇಡಮ್ ಅವರೇ. ಮತ್ತು ನಮ್ಮ ಬೀದಿ ವ್ಯಾಪಾರಿಗಳು ಎಲ್ಲರೂ ದಯಮಾಡಿ ಕ್ಲೀನ್ ಆಗಿ ಇಟ್ಕೋಬೇಕು ಸ್ವಚ್ಛವಾಗಿ. ಅವರು ಕೂಡ ಕೊಳತ ಟಮಟೆ ಹಣ್ಣು, ಕೊಳತ ಹಸೆಕಾಯಿ ತರಕಾರಿಗಳನ್ನ ಅಲ್ಲಿ ಹಾಕ್ಬಾರ್ದು ಅಂತ ನಾವು ಬೀದಿ ವ್ಯಾಪಾರಿಗಳನ್ನು ಕೇಳಿಕೊಳ್ಳುತ್ತೇವೆ.
ನೀವ್ ಹೇಳಿದ್ದೀರಾ ಅಲ್ಲ, ಅವ್ರ ಗಮನಕ್ಕೆ ತಂದಿದ್ದೀರಾ ಅಲ್ವಾ ಸ್ವಲ್ಪ ಕ್ಲೀನ್ ಆಗೆಲ್ಲ ಇಟ್ಕೊಳ್ಳಿಕ್ಕೆ?
ಹ್ಞೂ ಮೇಡಮ್, ಹೇಳಿದ್ವಿ ಮೇಡಮ್.
ಹ್ಮ್ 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 ಈಗ ಈಗ ಮಳೆ ಬಂದ್ರು ಕೂಡ ಯಾವ್ದೇ ತೊಂದ್ರೆ ಆಗಲ್ಲ ಅಲ್ಲ ಮತ್ತೆ?
ಈಗ ತೊಂದ್ರೆ ಆಗಲ್ರಿ ಮೇಡಮ್ ಅವರೇ. ಅದು ತೇರ್ ಬಯಲಾಗಿರೋದ್ರಿಂದ ಬೇರೆ ವ್ಯವಸ್ಥೆ ಏನು ಮಾಡಕ್ ಬರ್ತಾ ಇಲ್ಲ ಮೇಡಮ್ ಅವರೇ. ಯಾಕಂದ್ರೆ ಮತ್ತೆ ಮಳೆಗಾಲದಲ್ಲಿ ಮತ್ತೆ ಮಣ್ಣು ಹಾಕ್ಕೊಡ್ಬೇಕು, ಕ್ಲೀನ್ ಮಾಡ್ಬೇಕು ಅಷ್ಟೇ ರೀ. ಅದು ವರ್ಷಕ್ಕೊಂದ್ಸತಿ ತೇರ್ ಬಯಲು ಮತ್ತೆ ಸ್ವಚ್ಛ ಮಾಡ್ತಾರ. ಮತ್ತೆ ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ನಡೆಯುವ ಜಾಗ ಅದು. ಇವ್ರು ನಮ್ಮ ವ್ಯಾಪಾರಿಗಳು ಬಹಳ ಗಲೀಜ್ ಮಾಡ್ತಾರೆ ಮೇಡಮ್. ಅದು ಗಲೀಜ್ ಮಾಡ್ಬೇಡ್ರಿ ಅಂತ ನಾವು ಕೂಡ ಹೇಳಿದೀವಿ. ಮತ್ತೆ ನಿಮ್ಮ ಸುದ್ದಿ ವಾಹಿನಿ ಮುಖಾಂತರ ಕೂಡ ನಾವು ಕೇಳ್ಕೊಂತೀವಿ ಬೀದಿ ವ್ಯಾಪಾರಿಗಳನ್ನ ಎಲ್ಲರನ್ನು ಕ್ಲೀನ್ ಆಗಿ ಸ್ವಚ್ಛತೆಯಾಗಿ ಇಟ್ಕೊಳ್ಳಿ ಅಂತಂದ ಹೇಳಿ.
ಎಸ್ ಎಸ್ ನಾಗರಾಜ್ ಗೌಡ ಅವರೇ, ಧನ್ಯವಾದಗಳು ಇಷ್ಟೊತ್ತಿನೊಟ್ಟಿಗೆ ಮಾತನಾಡಿದ್ದಕ್ಕೆ.
ನಮಸ್ತೆ ಮೇಡಮ್.
ಎಸ್, ಏನು ರೀತಿಯಾಗಿ vijayanagara ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಸಂತೆ ಮಾರ್ಕೆಟ್ಗೆ ಈಗ ಗರಸು ಮಣ್ಣನ್ನ ಹಾಕುವುದರ ಮೂಲಕ ಒಂದು ರೀತಿಯಾಗಿ ಕಾಯಕಲ್ಪವನ್ನ ಮಾಡಲಾಗಿದೆ. ಇನ್ನು ಇಲ್ಲಿ ಪ್ರತಿ ಗುರುವಾರದ ದಿನದಂದು ಕೊಟ್ಟೂರಿನ ತೇರು ಬಯಲಿನಲ್ಲಿ ಸಂತೆ ಕೂಡ ನಡೀತಾ ಇತ್ತು. ಆದ್ರೆ ಏನು ಅಲ್ಲಿ ರಸ್ತೆ ಎಡಬಿಡದೆ ಸುರಿತಾ ಇದ್ದಂತ ಮಳೆಗೆ ಕೆಸರು ಗದ್ದೆ ಅಂತ ಆಗಿತ್ತು. ಈ ಬಗ್ಗೆ ಎಷ್ಟೇ ಬಾರಿ ಅಧಿಕಾರಿಗಳ ಹತ್ರ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ಕಾರ್ಯವನ್ನ ಮಾಡಿರ್ಲಿಲ್ಲ. ಈ ಬಗ್ಗೆ ನಮ್ಮ ಈಡೆನ್ಸ್ ವಾಹಿನಿ ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡು ರಸ್ತೆ ಸರಿಪಡಿಸುವ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇದರಿಂದ ಏನು ಅಲ್ಲಿನ ವ್ಯಾಪಾರಿಗಳು ಒಂದ್ ರೀತಿಯಾಗಿ ನಿಟ್ಟುಸಿರಿನ ಬಿಟ್ಟಿರುವಂತದ್ದು.
ಹಲೋ,
ಎಸ್ ಬನ್ನಿ, ಈ ಬಗ್ಗೆ ಮಾತನಾಡಲು ಅಲ್ಲಿನ ಸ್ಥಳೀಯರಾದಂತಹ ತಿಪ್ಪೇಸ್ವಾಮಿ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಸರ್, ಯಾವ ರೀತಿಯಾಗಿ ಅಲ್ಲಿ ಸರಿಪಡಿಸುವ ಕೆಲಸವನ್ನ ಮಾಡಿದ್ದಾರೆ ಮತ್ತು ಈಗ ಒಂದ್ ರೀತಿಯಾಗಿ ಸಂತಸವನ್ನ ತಂದಿದ್ಯಾ? ಏನು ಅಲ್ಲಿ ಗರಸು ಮಣ್ಣನ್ನ ಹಾಕಿ ರಸ್ತೆನ ಸರಿಪಡಿಸಿದ್ದಾರೆ?
ಸರಿಪಡಿಸೋ ಕಾರ್ಯ ಮಾಡಿದಾರೆ ಮೇಡಮ್. ಮಳೆ ಎಲ್ಲ ಕಡಿಮೆ ಆದ್ರೆ ಇನ್ನೂ ಸುಸ್ಥಿತವಾಗಿ ಆಗುತ್ತೆ. ಮಳೆ ಬರೋದ್ರಿಂದ ಇನ್ನೂ ಅಲ್ಪ ಸ್ವಲ್ಪ ತೊಂದರೆ ಇದೆ. ಹ್ಮ್ ಅಲ್ಲಿ ತೇರ್ಬೈಲು ಜಾಗ ರೀ ಅದು, ಕೊಟ್ರೇಶ್ವರ ಅಂತ. ಅಲ್ಲಿ ನಾನ್ನೂರಿಂದ ಐನೂರು ಬಡ ಜನರೆಲ್ಲ ದಿನಗೂಲಿ ವರ್ಕ್ ಮಾಡ್ಕೊಂಡು ಜೀವನ ನಡೆಸ್ತಾ ಇದಾರೆ. ಹಂಗಾಗಿ ಅದನ್ನ ಬಹಳ ಅನಾನುಕೂಲತೆ ಇತ್ತು. ಅದು ನೀರ್ ನಿಂತು ತೆಗ್ದಿದ್ದು ಜನ ಓಡಾಡಕ್ಕೆ ಗ್ರಾಹಕರಿಗೆ ವ್ಯಾಪಾರಸ್ಥರಿಗೆ ಬಹಳ ತೊಂದರೆ ಆಗ್ತಿತ್ತು. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಮುಖ್ಯ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಮನವಿ ಮಾಡಿದ್ವಿ. ಅವ್ರು ಅದಕ್ಕ ನಮ್ಮ ಮನವಿಗೆ ಸ್ಪಂದನೆ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಕೆಸರು ಅದನ್ನೆಲ್ಲ ತೆಗೆದು ಮೇಲೆಲ್ಲ ಗ್ರಾವೆಲ್ ಎಲ್ಲ ಹಾಕಿ ರೋಡ್ ಹೊಡಿತಾ ಇದಾರೆ ಮೇಡಮ್. ಇದು ಮಳೆ ಕಡಿಮೆ ಆಗ್ಲಿಲ್ಲ ಕಾರಣ ಸ್ವಲ್ಪ ವಿಳಂಬ ಆಗ್ತಾ ಇದೆ. ಶೀಘ್ರವೇ ಅದನ್ನ ಕಂಪ್ಲೀಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಹ್ಮ್
ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ ಮೇಡಮ್.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ಮಾಡ್ಬೇಕು ಅದು ಕ್ಲೀನ್.
ಹ್ಮ್ ಹ್ಮ್ ಅಂದ್ರೆ ಇದನ್ನ ನಿನ್ನೆ ಮೊನ್ನೆ ಮಾಡಿಸ್ಕೊಟ್ಟಿದ್ದ ಆ ರೀತಿಯಾಗಿ ಕೆಲಸವನ್ನ?
ಹಾಂ, ತ್ರೀ ಫೋರ್ ಡೇಸಿಂದ ಮಾಡ್ತಾ ಇದಾರೆ ಮೇಡಮ್.
ಹ್ಮ್ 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 ಇನ್ನು ಕೂಡ ಮಾಡ್ತಾ ಇದ್ದಾರೆ?
ಹಾ, ಇಲ್ಲ ಮೇಡಮ್, ಇವತ್ತು ಸ್ಟಾರ್ಟ್ ಮಾಡಿದಾರೆ. ಇವತ್ತು ಸಂತೆ ಅಲ್ಲ, ಭಾನುವಾರ ಮಾರ್ಕೆಟ್ ಡೇ ಮೇಡಮ್ ಇವತ್ತು ಇಲ್ಲಿ ನಮ್ಮೂರಲ್ಲಿ.
ಹ್ಮ್ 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 ಹ್ಮ್
ಹಂಗಾಗಿ ಇವತ್ತು ತಾತ್ಕಾಲಿಕ ರಜೆ ಮಾಡಿದ್ದಾರೆ ಅದು.
ಹ್ಮ್ ಹ್ಮ್
ಮತ್ತೆ ನಾಳೆಯಿಂದ ಇನ್ನೊಂದ್ ಎರಡು ದಿನ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಎಸ್ ಎಸ್ ತಿಪ್ಪೇಸ್ವಾಮಿ ಅವರೇ, ಧನ್ಯವಾದಗಳು ನನ್ನೊಟ್ಟಿಗೆ ಎಷ್ಟೊತ್ತು ಮಾತನಾಡಿದ್ದಕ್ಕೆ.
Okay madam.
S, ಏನು ಕೇಳಿದ್ರಲ್ಲ ಅಲ್ಲಿನ ಸ್ಥಳೀಯರಾದಂತ ತಿಪ್ಪೇಸ್ವಾಮಿ ಅವ್ರ ಮಾತನ್ನು ಕೂಡ, ಅಂದ್ರೆ ಯಾವ ರೀತಿಯಾಗಿ ಅಲ್ಲಿ ತೊಂದರೆ ಉಂಟಾಗ್ತಾ ಇತ್ತು ಅಂತ ಹೇಳಿದ್ರೆ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು, ಓಡಾ ಓಡಾಡ್ಲಿಕ್ಕೂ ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು, ಅಲ್ಲಿ ಬೀದಿ ಬೀದಿ ವ್ಯಾಪಾರಿಗಳಿಗೂ ಕೂಡ ಬಹಳಷ್ಟು ತೊಂದರೆ ಆಗ್ತಾ ಇತ್ತು, ಇನ್ನು ಅಲ್ಲಿ ಏನು ಗ್ರಾಹಕರು ಬರ್ತಾ ಇದ್ರು ಅವ್ರಿಗೂ ಕೂಡ ಬಹಳಷ್ಟು ಹಿಂಸೆ ಆಗ್ತಾ ಇತ್ತು. ಸೊ ಈಗ ಒಂದ್ ರೀತಿಯಾಗಿ ಆ ಒಂದು ಅಂತ್ಯವನ್ನ ಸಿಕ್ಕಿರುವಂತದ್ದು ಈ ಸಮಸ್ಯೆಗಳಿಗೆ.
ನಾವಿಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿ ಜೀವನ ಸಾಗಿಸ್ತಾ ಇರ್ತೀವಿ. ತೇರ್ ಬೈಲ್ ಜಾಗ ಇದು. ಮಾ ಇದರಿಂದ ಮಳೆ ಬಂದಿರೋದ್ರಿಂದ ಇಲ್ಲಿ ಬಹಳ ತೊಂದರೆ ಆಗಿ ಗ್ರಾಹಕರಿಗೆ ವ್ಯಾಪಾರಸ್ಥರಿಗೆ ಬಹಳ ತೊಂದರೆ ಆಗಿತ್ತು. ಅದಕ್ಕೋಸ್ಕರ ಪಟ್ಟಣ ಮಾನ್ಯ ಪಟ್ಟಣ ಪಂಚಾಯತಿ ಅಧಿಕಾರಿಗಳೇ ಅಲ್ಲಿ ನಾವು ಮನವಿ ಸಲ್ಲಿಸಿ ಇದನ್ನ ಸರಿ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಂಡಿದ್ವಿ. ಆ ನಮ್ಮ ಮನವಿಗೆ ಹೋಗೊಟ್ಟು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ತಮ್ಮ ದಯಾಕಾರಣದಿಂದ ಇದನ್ನ ವ್ಯವಸ್ಥೆ ಮಾಡಿಕೊಟ್ಟು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ನಾವು ನಮ್ಮ ಪಟ್ಟಣ ಪಂಚಾಯತಿ ಅಲ್ಲ, ನಮ್ಮ ತೇರು ಬಯಲು ವ್ಯಾಪಾರಸ್ಥರ ಸಂಘದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಮಳೆ ಬಂದು ಮುಂಚಿತವಾಗಿ ಕೆಸರು ಗದ್ದೆ ಆಗಿತ್ತು ಸರ್ ಹಣ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪಟ್ಟಣ ಪಂಚಾಯತ್ ಅವರು ವ್ಯವಸ್ಥೆ ಮಾಡಿದಾರಲ್ಲ, ಯಾವ ತರ ವ್ಯವಸ್ಥೆ ಮಾಡಿದಾರ ಅವ್ರು ಇವಾಗ?
ಎಲ್ಲ ಇವನ್ನ ಗ್ರಾವೆಲ್ ಹಾಕಿ ರೋಲರ್ ಹೊಡೆದು ಎಲ್ಲ ಕ್ಲೀನ್ ಆಗಿ ಇಲ್ಲಿ ನೀರ್ ನಿಲ್ದಂಗೆ ನೀರ್ ಕಾಲುವೆ ಹೋಗಂಗೆ ಗ್ರಾಹಕರಿಗೆ ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲವಾಗೋ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ.
ಹೌದಾ? ಮತ್ತೆ ಹಾಗೆ ಆಗಿದೆ ಹೆಂಗೆ?
ಇಲ್ಲ ಸರ್, ಈಗ ಪರವಾಗಿಲ್ಲ, ನೋಡ್ಬೇಕು ಮುಂದೆ ಮಳೆಯಿಂದ ಎಲ್ಲೆಲ್ಲೋ ಏನೇನೋ ತೊಂದರೆ ಆಗ್ತಾವ. ಇದೇನ್ ನಮ್ಗೇನಂತ ದೊಡ್ಡ ತೊಂದರೆ ಅನ್ಸಲ್ಲ, ಇನ್ ಮುಂದೆ ಸರಿ ಹೋಗ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ.
ಹ್ಮ್
ಮಾತ್ರ ಆದ್ರೆ ನಾವು ಅದಕ್ಕೆ ತಕ್ಕಂತ ರೀತಿಯಲ್ಲಿ ರಿಪೇರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್.
ವ್ಯಾಪಾರಸ್ಥರ ಸಂಘದಿಂದ ನಾವು ಮುಖ್ಯಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಾವಿಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿ ಜೀವನ ಸಾಗಿಸ್ತಾ ಇರ್ತೀವಿ. ತೇರ್ ಬೈಲ್ ಜಾಗ ಇದು. ಮಾ ಇದರಿಂದ ಮಳೆ ಬಂದಿರೋದ್ರಿಂದ ಇಲ್ಲಿ ಬಹಳ ತೊಂದರೆ ಆಗಿ ಗ್ರಾಹಕರಿಗೆ ವ್ಯಾಪಾರಸ್ಥರಿಗೆ ಬಹಳ ತೊಂದರೆ ಆಗಿತ್ತು. ಅದಕ್ಕೋಸ್ಕರ ಪಟ್ಟಣ ಮಾನ್ಯ ಪಟ್ಟಣ ಪಂಚಾಯತಿ ಅಧಿಕಾರಿಗಳೇ ಅಲ್ಲಿ ನಾವು ಮನವಿ ಸಲ್ಲಿಸಿ ಇದನ್ನ ಸರಿ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಂಡಿದ್ವಿ. ಆ ನಮ್ಮ ಮನವಿಗೆ ಹೋಗೊಟ್ಟು ಪಟ್ಟಣ ಪಂಚಾಯತಿ.